ಎಷ್ಟೋ ಜನಕ್ಕೆ ಮೈಸೂರಲ್ಲಿದ್ದರೂ ಕೂಡ ಗೊತ್ತಿರಲ್ಲ KSTDC ಅವ್ರ ಕಡೆಯಿಂದ ಒನ್ ಡೇ ಟೂರ್ ಪ್ಯಾಕೇಜ್ ಇರುತ್ತೆ ಅಂತ ಹೇಳಿ. ಅದನ್ನ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಾಹಿತಿ ಗೊತ್ತಿದ್ದವರು ವಿಡಿಯೋನ ಲೈಕ್ ಮಾಡಿ, ಗೊತ್ತಿಲ್ಲದಿರೋರು ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಹೌದು, ನೀವು ಕೇಳ್ತಾ ಇರೋದು ನಿಜ. ದಸರಾ ಪ್ರಯುಕ್ತ KSTDC ಅವರು ಒನ್ ಡೇ ಟೂರ್ ಪ್ಯಾಕೇಜ್ನ ಆರ್ಗನೈಸ್ ಮಾಡಿದ್ದಾರೆ. ಅದು ಬರೀ 440ಯಿಂದ ಸ್ಟಾರ್ಟ್ ಆಗುತ್ತೆ. ನಾನು ಇವತ್ತು ನಿಮಗೆ ಕಂಪ್ಲೀಟಾಗಿ ಮಾಹಿತಿ ಕೊಡ್ತಾ ಇದ್ದೀನಿ. ಮೊದಲನೇ ಪ್ಯಾಕೇಜ್ ಬಂದುಬಿಟ್ಟು 440 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಅದು ಏನೇನು ಕವರ್ ಮಾಡುತ್ತೆ ಅಂದರೆ ಮೈಸೂರು ಮತ್ತು ಶ್ರೀರಂಗಪಟ್ಟಣ ಸೈಟ್ ಸೀಯಿಂಗ್ ಇರುತ್ತೆ. ನೆಕ್ಸ್ಟ್ ಪ್ಯಾಕೇಜ್ ಬಂದುಬಿಟ್ಟು 550 ಆಗಿರುತ್ತೆ. ಅದರಲ್ಲಿ ಮೈಸೂರು, ಸೋಮನಾಥಪುರ, ಶಿವನಸಮುದ್ರ, ತಲಕಾಡು, ಮುಡುಕುತೊರೆ, ಗಗನಚುಕ್ಕಿ, ಭರಚುಕ್ಕಿ ಇದೆಲ್ಲ ಕವರ್ ಆಗುತ್ತೆ. ನೆಕ್ಸ್ಟ್ ಪ್ಯಾಕೇಜ್ ಬಂದುಬಿಟ್ಟು 660 ರುಪೀಸ್. ಅದರಲ್ಲಿ KRS back waters, Adichunchanagiri ಮತ್ತು ಮೇಲುಕೋಟೆ. ನೆಕ್ಸ್ಟ್ ಪ್ಯಾಕೇಜ್ ಬಂದುಬಿಟ್ಟು 728. ಅದರಲ್ಲಿ ನಂಜನಗೂಡು, ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟ ಮತ್ತು BR hills cover ಆಗುತ್ತೆ. ನೆಕ್ಸ್ಟ್ ಪ್ಯಾಕೇಜ್ ಬಂದುಬಿಟ್ಟು 979 ರುಪೀಸ್. ಅದರಲ್ಲಿ ದುಬಾರೆ ಫಾಲ್ಸ್, ಅಬ್ಬೆ ಫಾಲ್ಸ್, ಗೋಲ್ಡನ್ ಟೆಂಪಲ್ ಮತ್ತು ಬೈಲುಕುಪ್ಪೆ. ನೆಕ್ಸ್ಟ್ ಪ್ಯಾಕೇಜ್ ಬಂದುಬಿಟ್ಟು 1089. ಅದರಲ್ಲಿ ಮೈಸೂರು, ಶ್ರವಣಬೆಳಗೊಳ, ಬೇಲೂರು ಮತ್ತು ಹಳೆಬೀಡು ಕವರ್ ಆಗುತ್ತೆ. ಟಿಕೆಟ್ ಬುಕ್ಕಿಂಗೋಸ್ಕರ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. Thank you.